ನೋಡಿ ಸ್ನೇಹಿತರೆ, ಇದು ಹಳೆ ಸಂತವೇರಿ ಹಳೆ ಸಂತವೇರಿ ಬಡಾವಣೆ. ನಾನು ನಿಮಗೆ ಪ್ರತಿದಿನ ತೋರಿಸ್ತಾ ಇದ್ದೀನಿ ರಸ್ತೆಯಲ್ಲಿ ಕಸ ಯಾವ ಥರ ಹಾಕ್ತಾ ಇದ್ದಾರೆ ಅಂತೇಳಿ. ಇದು ಹಳೆ ಸಂತವೇರಿ ಬಡಾವಣೆ ನಿಮಗೆ ಗೊತ್ತಿರ್ಬೋದು, ಎಲ್ಲರೂ ಕೂಡ ಎಜುಕೇಟೆಡ್ಸ್ ಇರ್ತಕ್ಕಂತಹ ಒಂದು ಬಡಾವಣೆ ಇದು. ಇದು ರಸ್ತೆಗೆ ತಗೊಬಂದು ಕಸ ಹಾಕಿದ್ದಾರೆ. ಆ ನೋಡಿ, ಅದು ಕಸದ ಮೇಲೆ ಇವತ್ತು ಈ ವೆಹಿಕಲ್ ರನ್ ಆಗುತ್ತೆ. ಅದೆಲ್ಲ ಅಲ್ಲಲ್ಲೇ ಪಚ್ಚಿ ಅಪ್ಪಚ್ಚಿ ಆಗೋಗುತ್ತೆ ನೋಡಿ. ಇಲ್ಲಿ ಸಾಂಬಾರು, ಅನ್ನ ಗಿನ್ನ ಎಲ್ಲ ನೋಡಿ ನೋಡಿ ಎಲ್ಲ ಅಲ್ಲಲ್ಲ ಅಲ್ಲಲ್ಲೇ ಆ ಪ್ಲಾಸ್ಟಿಕ್ಕು ನೋಡಿ. ಇಲ್ಲಿ ರಸ್ತೆ ತಗೊಬಂದು ಮನೆ ಮನೆ ಕಸ ಸಂಗ್ರಹಣೆ ಮಾಡೋ ಗಾಡಿಗಳು ಬರ್ತವೆ. ಈ ವಾರ್ಡಿಗಂತೂ ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ನೋಡಿ ಇಲ್ಲಿ ಅನ್ನ, ಸಾಂಬಾರು, ತರಕಾರಿ ಗಿರ್ಕಾರಿ ಎಲ್ಲ ತಗೊಬಂದು ಇಲ್ಲಿ ಈ ಥರ ರಸ್ತೆಗೆ ಹಂಗೆ ಹಾಕ್ಬಿಟ್ಟು ಈಗ ಹೋಗ್ತಾರಲ್ಲ, ಇದರಿಂದ ಹೊಟ್ಟೆಗೆ ಏನು ತಿಂತಾರೆ ಅಂತ ಗೊತ್ತಿಲ್ಲಪ್ಪ. ಛೇ, ಎಷ್ಟು ಕೆಟ್ಟ ಜನಗಳಿರ್ಬೋದು ಅಂತ ನೋಡಿ ಇಲ್ಲಿ. ಹ್ಞೂ ಚರಂಡಿ ಒಳಗಡೆ ಎಲ್ಲ ಹಾಕ್ತಾರೆ, ರಸ್ತೆ ತಂದು ಹಾಕ್ತಾರೆ. ಹಾಂ ನೋಡಿ ಇಲ್ಲಿ ಇಲ್ಲಿ ಮೇಲ್ಗಡೆ ಕಾಲೇಜ್ ಇದೆ, ಕಾಂಪ್ಲೆಕ್ಸ್ ಇದೆ, ನೀವು ನೋಡ್ತಿರ್ಬೋದು. ಇಲ್ಲಿ ಹಳೆ ಸಂತವೇರಿ ಸರ್ಕಲ್ ಏನಿದೆ ಇದೆಲ್ಲ ಇಲ್ಲಿ ಎಜುಕೇಟೆಡ್ಸ್ ಇರ್ತಕ್ಕಂಥ ಸರ್ಕಲ್ ಇದು. ನೋಡಿ ಇಲ್ಲಿ ಹಾಂ ಕಸ ತಗೊಬಂದು ಇಲ್ಲಿ ಹಾಕ್ತಾರೆ. ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ಇಲ್ಲಿ ಗಾಡಿಗಳು ಬರ್ತವೆ. ಇಲ್ಲೆಲ್ಲ ಹೇಳ್ತಾರೆ ಬರುತ್ತೆ ಅಂತೇಳಿ, ಆದರೂ ತಗೊಬಂದು ರಸ್ತೆ ಕಸ ಬಿಸಾಕ್ತಾರೆ. ತಿಂದಿದ್ದ ಅನ್ನ, ಪ್ಲೇಟು, ಸಾಂಬಾರು. ಹ್ಞೂ ಪಾಪ ಇವ್ರು ಹೆಂಗೆ ಕ್ಲೀನ್ ಮಾಡ್ಕೋಬೇಕು ನೋಡಿ ಇಲ್ಲಿ. ಹ್ಞೂ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ ಇವರು. ಹಾಂ ಅದು ಪ್ಲಾ ಹಸಿ ಕಸ, ಒಣ ಕಸ ಆ ಥರ ಅಂತಲ್ಲ, ಎಲ್ಲ ಎಂಟೈರ್ ತಗೊಬಂದು ರಸ್ತೆಗೆ ನೋಡಿ. ಇಲ್ಲಿ ರಸ್ತೆಯಲ್ಲಿ ಮಕ್ಕಳೆಲ್ಲ ತಿರುಗಾಡ್ತಾರೆ, ಎಲ್ಲ ತಿರುಗಾಡ್ತಾರೆ, ಕಾಲಿಗೆಲ್ಲ ಅಂಟ್ಕೊಂಡು. ನೋಡಿ ಇಲ್ಲಿ ಅನ್ನ ನೋಡಿ. ಇಲ್ಲ ನಿಜವಾಗ್ಲೂ ಮನುಷ್ಯ ಎಲ್ಲ ಬಿಡಿ ಇವರು, ಈ ಥರ ಎಲ್ಲ ಕಸ ತಗೊಬಂದು ರಸ್ತೆಗೆ ಹಾಕೋರೆಲ್ಲವ. ಹಾಂ ನನಗೀಗ ನಮ್ಮ ರೋಟ್ರಿ ಮೆಂಬರು ಮಧು ಫೋನ್ ಮಾಡಿದ್ರು, ನೋಡಿ ನೀವು ದಿವಸ ಲೈವ್ ಹಾಕ್ತೀರಾ, ನಮ್ಮ ಏರಿಯಾದಲ್ಲಿ ನಾವು ಅಷ್ಟು ಅವೇರ್ನೆಸ್ ಮಾಡಿದ್ರು ತಗೊಬಿಟ್ಟು ಬಂದು ಇಲ್ಲೆಲ್ಲ ರಸ್ತೆಗೆ ಹಾಕ್ತಾರೆ ಅಂತೇಳಿ. ಅದಕ್ಕೆ ಇಲ್ಲಿಗೆ ಬಂದೆ ನೋಡೋಣ ಅಂತ. ಎಷ್ಟು ಕಸ ಹಾಕಿದ್ದಾರೆ ನೋಡಿ ಇಲ್ಲಿ. ಛೇ, ನಿಜವಾಗ್ಲೂ ಯಾವ ರೀತಿ ಬೈಬೇಕು ಅಂತ ಗೊತ್ತಾಗಲ್ಲ, ಅಷ್ಟು ಆ ಮಟ್ಟಕ್ಕೆ ತಗೊಬಂದು ಕಸ ಹಾಕೋದು. ಮನೆ ಮನೆಗೆ ಗಾಡಿಗಳು ಇವಾಗ ಬರ್ತಾ ಇದೆ. ಮೊದಲಾಗಿದ್ರೆ ಏನು ಹೇಳ್ಬೋದಾಗಿತ್ತು. ಮನೆ ಮನೆ ಕಸ ಸಂಗ್ರಹಣೆ ಮಾಡೋದಕ್ಕೆ ಗಾಡಿಗಳು ಬಂದ್ರು ತಗೊಬಿಟ್ಟು ಬಂದು ಈ ಥರ ಹಾಕ್ತಾರಲ್ಲ ಇವರು. ಹಾಂ ನಮಸ್ತೆ ಮಂಜಣ್ಣ, ನೀವೆಲ್ಲ ಇಲ್ಲಿ ಇದ್ದೀರಾ ಬುದ್ಧಿವಂತರು, ಹೇಳಕ್ಕಾಗಲ್ಲ ನೋಡಿ, ತಗೊಬಂದಿಲ್ಲ ಅಲ್ಲ ಕಸ ಈ ಥರ ರಸ್ತೆಗೆಲ್ಲ ಹಿಂಗೆ ಬಿಸಾಕ್ತಾರಲ್ಲ. ಹಾಂ ಆ
ರಾತ್ರಿ ಹೊತ್ತು ಹಾಕ್ತಾರೆ ಐದು ಗಂಟೆಗೆ ಹಾಕ್ತಾರೆ. ರಾತ್ರಿ ಹೊತ್ತು ಕಸ ಹಾಕ್ತಾರೆ, ಗಾಡಿ ಬರ್ತಾ ಇದ್ರು ಕಸ ಹಾಕ್ತದೆ.
ಆ ರಾತ್ರಿ ಹೊತ್ತು ತಂದು ಎಸೆಯೋದು.
ರಾತ್ರಿ ಹೊತ್ತು ಕಸ ಹಾಕ್ತದೆ, ರಾತ್ರಿ ಹೊತ್ತು ಹಾಕ್ತಾರೆ, ಹಗ್ಲೊತ್ತು ಹಾಕಲ್ಲ.
ಹಾಂ
ಮನುಷ್ಯ ಜನಗಳ ಗೊತ್ತಿಲ್ಲ ನಮ್ಗಂತೂ.
ನಮಗೆ ಮೇನ್ ಯೂಸ್
ಹಾ
ಯಾವುದು ಈ ಮೇಲ್ಗಡೆನಾ?
ಹಾ
ನಾನ್ ವೆಜ್ ಗೊತ್ತಿಲ್ಲ.
ಹಾಂ ಹಾಂ. ಇಲ್ಲ, ಇದು ಒಂದು ಸಿ ಸಿ ಕ್ಯಾಮ್ರಾ ಹಾಕ್ಕೊಡ್ಬೇಕು. ಯಾರು ಕಸ ಹಾಕ್ತಾರೆ ಅವ್ರಿಗೆ, ಅವ್ರು ತಗೊಬಂದು ಅವ್ರ ಅಂಗಡಿ ಇಲ್ಲ ಮನೆ ಹೋಟ್ಲು ಅವ್ರು ಹೊರಗಡೆನೆ ತಗೊಂಡೋಗಿ ಹಾಕಬೇಕು.
ಹೇಳಿ ಹೇಳಿ ಸಾಕಾಗೋಯ್ತು.
ಎಲ್ಲ ಹಾಕ್ತಾರೆ ಅವರಿಗೆ.
ಅಲ್ಲ, ಗಾಡಿ ಬರುತ್ತೆ, ಗಾಡಿಗೆ ಹಾಕೋದು ಹಾಕ್ಬೋದಲ್ಲ, ಗಾಡಿ ಅಲ್ಲಾಗೆ ಬರುತ್ತೆ, ಬರ ಹಾಕೋದು ರಾತ್ರಿ ತಂದು ಇಲ್ಲಿ ಹಾಕಿರ್ತಾರೆ.
ಹಾಂ, ಗಾಡಿಗಳು ಬರ್ತವೆ.
ನಾನ್ ವೆಜ್ ಅದು ಇದು ಎಲ್ಲ ಎಷ್ಟು ಕಾಯಿಲೆ, ಚರಂಡಿ ಬ್ಲಾಕ್ ಆಗುತ್ತೆ ಅಲ್ಲಿ.
ಇಲ್ಲ, ಇಲ್ಲಿ ಮನೆಗಳ ಕಸನು ಮನೆಗಳ ಕಸನೂ ಇದೆ. ತರಕಾರಿ ಕ್ಲೀನ್ ಮಾಡಿದ್ದು, ಇದ್ರದ್ದು ಅನ್ನ ಸಾಂಬಾರು, ಕವರ್ ಪ್ಲೇಟ್ ಕಟ್ಟಿರೋದು, ಹ್ಞೂ ಎಲ್ಲವೂ ಇದೆ ಇಲ್ಲಿ.
ಹಾಂ, ಅದೇ ಹೋಟ್ಲು.
ಮನೆಗಳದ್ದು ಇದೆ ನೋಡಿ ಅಲ್ಲಿ.
ಮನೆ ಕಸನೂ ಇದೆ, ಎಲ್ಲ ಎಲ್ಲ ಇದೆ ಅಣ್ಣ.
ಮನೆ ಕಸನೂ ಸು ತುಂಬಾನೇ ಇದೆ ಇಲ್ಲಿ. ಬರೀ ಹೋಟ್ಲದಂತಲ್ಲ ಎಲ್ಲರೂ.
ಅವ್ರು ರಾತ್ರಿ ಹೊತ್ತು ಮೋಸ್ಟ್ಲಿ ರಾತ್ರಿ ಹೊತ್ತು ಎದ್ದಿರ್ತಾರೆ, ಹಗ್ಲೆಲ್ಲ ಮಲಗಿರ್ತಾರೆ ಅನ್ಸುತ್ತೆ, ಹಂಗಾಗ್ಲಾಗಿ
ಹಾಂ ನೋಡಿ, ಇಲ್ಲಿ ನಮ್ಮ ಮಧು ಇದ್ದಾರೆ. ಮಧು ಫೋನ್ ಮಾಡಿದ್ರು, ನೋಡಿ ಇಲ್ಲಿ ಎಷ್ಟು ಕಸ ಹಾಕಿದ್ದಾರೆ ನೋಡಿ ಇಲ್ಲಿ ಅಂತೇಳಿ. ಏನ್ ಮಧು?
ಚರಂಡಿ ಬೇರೆ ಬ್ಲಾಕ್ ಆಗ್ತದೆ, ಚರಂಡಿನೂ ಬ್ಲಾಕ್ ಆಗ್ತಾ ಇದೆ.
ಹಾ ಹಾಂ, ಚರಂಡಿ ಕೂಡ ಬ್ಲಾಕ್ ಆಗೋದು ಇಲ್ಲಿ.
ರಾತ್ರಿ ಹೊತ್ತು ತಂದು ಹಾಕೋದು, ಹಗ್ಲೊತ್ತು ಅವ್ರು ಮಲಗಿರ್ತಾರೆ ಮೋಸ್ಟ್ಲಿ.
ಅದೇ ನಿಜವಾಗ್ಲೂ ಅಲ್ಲ, ಒಂದ್ರೆ ಅನಾಗರಿಕ ಇದಲ್ವಾ ಇದು? ಈ ತರ ತಗೊಬಂದ್ ರಸ್ತೆಗೆ, ಈ ತರ ಸರ್ಕಲಿಗೆ.
ಕಾಯಿಲೆ ಗಾಡಿ ಬರ್ತಾ ಇದೆ, ಗಾಡಿ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ದಿನಾ ಗಾಡಿ ಬರುತ್ತೆ, ಆದ್ರೂ ತಂದು ಕಸ ಇಲ್ಲ.
ಹಾಂ ಹಾಂ
ಇಲ್ಲೊಂದು ಆ ಮೂಲೆಯಲ್ಲಿ ಒಂದು ಆ ಮನೆ ಇದೆಯಲ್ಲ ಅಲ್ಲೂ ಅಷ್ಟೇ.
ಹಾಂ, ಅದೇ ಅದೇ ಗೊತ್ತಾಯ್ತು ನೋಡಿ. ಇಲ್ಲಿ ಇವರೇ ಹೇಳ್ತಾರೆ, ಬಡಾವಣೆ ನಿವಾಸಿ ಮಧುನೇ ಹೇಳ್ತಾ ಇದ್ದಾರೆ, ಗಾಡಿಗಳು ಕರೆಕ್ಟಾಗಿ ಬರುತ್ತೆ, ಗಾಡಿಗೆ ಹಾಕ್ಬೋದು ಅಂತೇಳಿ. ತಗೊಬಂದು ರಸ್ತೆ ಹಿಂಗೆ ಬಿಸಾಕ್ಬಿಟ್ರೆ ಕಸನ. ಹಾಂ, ಇಲ್ಲ ನಿಜವಾಗ್ಲೂ ಮಾತ್ರ ಇದು ನೋಡಿ, ಎಲ್ಲ ಕಡೆನೂ ಹಂಗೇನೆ ತಂದು ರೋಡಿಗೆ ಹಾಕೋದು ಇಲ್ಲೆಲ್ಲ ಸಿ ಬೀಡಿ ಸಿಗರೇಟು. ಹಾಂ, ಅವ್ರ ಅಂಗಡಿಗಳು ಒಂದೊಂದು ಡಸ್ಟ್ಬಿನ್ ಇಟ್ಕೊಂಡು ಅಲ್ಲಿ ಹಾಕ್ಬೋದು. ಎಲ್ಲ ತಗೊಬಂದು ಈ ಥರ ಬಿಸಾಕೋದು. ಇಲ್ಲ ಮಧು, ಇದು ನಿಜವಾಗ್ಲೂ ಇದು ಮನುಷ್ಯರು ಮಾಡೋ ಅಂಥ ಕೆಲಸ ಅಲ್ಲ ಇದು. ಆ ಸರ್ಕಲ್ ಇಲ್ಲಿ ಸೆಂಟ್ ಜೋಸೆಫ್ ಕಾನ್ವೆಂಟ್ಗೆ ಹೋಗ್ತಾರೆ ಮಕ್ಕಳು ಪ್ರತಿದಿನ ಬೆಳಗ್ಗೆ ಸಂಜೆ, ಮತ್ತೆ ರೋಟ್ರಿಗೆ ಹೋಗ್ತಾರೆ, ಸೆಂಟ್ ಜೋಸೆಫ್ಗೆ ಹೋಗ್ತಾರೆ, ಪಯನಿಯರ್ ಸ್ಕೂಲ್ಗೆ ಹೋಗ್ತಾರೆ ಎಲ್ಲ.
ದಿನ ಹಾಕ್ತಾರೆ, ನೆನ್ನೆನೂ ಹಾಕಿದ್ರು
ಇದು ಇದು ಹ್ಞೂ ಹಳೆ ಸಂತವೇರಿ ನೋಡಿ.
ಮುನ್ಸಿಪಾಲ್ಟಿ, ನೆನ್ನೆ ಬಂದು ಕ್ಲೀನ್ ಮಾಡ್ಕೊ ಹೋಗಿದ್ದಾರೆ, ಮತ್ತೆ ಇದು ರಾತ್ರಿ ಹಾಕಿರೋದು.
ಹಾಂ ನೋಡಿ, ನಿನ್ನೆ ಬಂದು ಮುನ್ಸಿಪಾಲ್ಟಿ ಅವ್ರು ಕ್ಲೀನ್ ಮಾಡ್ಕೊಂಡು ಹೋಗಿದಾರಂತೆ, ಮತ್ತೆ ರಾತ್ರಿ ತಗೊಬಂದು ಹಾಕಿದ್ದಾರೆ. ಇಲ್ಲಿ ನಾನು ಪುರಸಭೆಯವ್ರಿಗೆ ಹೇಳೋದು, ನೀವೊಂದು ಅಲ್ಲಲ್ಲಿ ಒಂದು ಸೋಲಾರ್ದು ಸಿ ಸಿ ಕ್ಯಾಮ್ರಾ ಇಡಿ, ಕಸ ತಂದು ಹಾಕ್ತಾರಲ್ಲ ಅವ್ರ ಮೇಲೆ ನೀವು ಎಫ್ ಐ ಆರ್ ಮಾಡಿ. ಎಫ್ ಐ ಆರ್ ಮಾಡೋದಕ್ಕೆ ಅವಕಾಶ ಇದೆ. ಯಾಕೆ ಅಂತಂದರೆ ಇದು ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದು ಇದು. ಇಲ್ಲೆಲ್ಲ ಈ ಥರ ಕಸ ತಗೊಬಂದು ರಸ್ತೆ ಬಿಸಾಕೋದು, ಅವ್ರ ಮನೇಲಿ ಯೂಸ್ ಮಾಡಿದ್ದು, ಅಲ್ಲಿ ಮನೇಲಿ ಉಳಿದಿದ್ದು ಅನ್ನ, ಹಳಸಿದ್ದು ಸಾಂಬಾರು ಎಲ್ಲ ತಗೊಬಿಟ್ಟು ಬಂದು ರಸ್ತೆಗೆ ಸುರಿತಾರಲ್ಲ, ಇವ್ರಿಗೇನು ಮನುಷ್ಯ ಇವರು? ಥು, ಇವರು ಯೋಗ್ಯತೆಗೆ ಒಂದಿಷ್ಟು ಬೆಂಕಿ ಹಾಕ ಈ ಥರ ತಗೊಬಿಟ್ಟು ಬಂದು ಹಾಕ್ತಾರಲ್ಲ. ಹಾಂ, ಎಷ್ಟು ಬೇಜಾರಾಗುತ್ತೆ ಅಂತಂದರೆ ನೋಡಿ, ಇಡೀ ರಸ್ತೆ ಇದು ಎಷ್ಟು ನೀಟಾಗಿ ಇಟ್ಕೋಬೇಕು ಇಲ್ಲಿ ವಾಸ ಮಾಡ್ತಕ್ಕಂಥವ್ರು. ಈ ಕಸ ಇವರು ಗುಡಿಸಿದ್ರು ಕೂಡ ಇಲ್ಲಿ ವಾಸನೆ ಹಾಗೇನೇ ಇದೆ ನೋಡಿ. ಇಲ್ಲಿ ಇಲ್ಲಿ ಯಾವ ಥರ ಇದೆ ನೋಡಿ, ಇಲ್ಲಿ ಹೀಗೆ ಇದೆ. ಇನ್ನು ತುಳ್ಕೊಂಡು ಹೋಗ್ಬೇಕು ನೋಡಿ, ಇಲ್ಲಿ ನೊಣ ಗಿಣ ಸೊಳ್ಳೆ ಪಳ್ಳೆ ಎಲ್ಲ. ಹ್ಞೂ ಈ ಥರ ಅಲ್ಲೇ ಒಂಥರ ಪೇಸ್ಟ್ ಥರ ಅಂಟುತ್ತೆ ಅನ್ನ ಎಲ್ಲ. ಹಾಂ,
ದನಗಳು ಎಳ್ದಾಕೋದು ಎಲ್ಲ ಹಾಕಿದ್ದು.
ಅಲ್ಲ ದನಗಳು ಎಳ್ದಾಗ್ತವೆ ಕಂಡು, ದನಗಳೆಲ್ಲ ಮನುಷ್ಯರು
ನಾಯಿ ನಾಯಿ
ಹಾ,
ನನಗಿಂತ ದನಗಳಿಗಿಂತ ಇದಲ್ಲ ಇದು. ತಂದು ಕಸ ಹಾಕೋದು ಅಲ್ಲ, ಯಾ ತಂದು ಯಾಕೆ ಸುರಿಬೇಕು ಅಂತ ಹೇಳಿ ತಗೊಂಬಂದು ಇಟ್ಕೊಂಡು ಬೆಳಗ್ಗೆ ಮನೆ ಮನೆ ಗಾಡಿ ಬರ್ತಾವಲ್ಲ, ಇದು ಗಾಡಿಗೆ ಬರಲ್ವಾ, ಅದಕ್ಕೆ ಹಾಕ್ಬೋದಲ್ಲ.
ರಾತ್ರಿ ತಂದ್ ತಂದ್ ಸುರಿಯೋದಂತ ರಾತ್ರಿ. ಅದೇ. ಹಾ.
ನೋಡಿ ಇಲ್ಲಿ ಹೆಂಗೆ ಇಲ್ಲಿ ತಿರ್ಗಾಡೋದು ಹೆಂಗೆ ಇಲ್ಲಿ ನೋಡಿ, ಈ ಥರ ಸರ್ಕಲ್ ಬೇರೆ ಇದು, ಹಳೆ ಸಂತವೇರಿ ಸರ್ಕಲ್ ಇದು.
ನೊಣ ಎಲ್ಲ ಬರ್ತದೆ.
ಹ್ಞೂ ನೋಡಿ ಅಲ್ಲಿ. ಹ್ಞೂ ಛೇ,
ಮನೆಂತೂ ಅನ್ನ ಸಾಂಬಾರು ಎಲ್ಲ ತಂದು ತಂದು ಹಾಕದೆ,
ಸಿಕ್ಕಿದ್ರೆ ತಗೊಬಂದು ಹಾಕ್ತಾರೆ.
ಎಲ್ಲ ತಂದು ತಂದು ಹಾಕ್ತಾರೆ ಇಲ್ಲಿ. ಎಷ್ಟು ಹೇಳಿದ್ರು ಇದು ಮಾಡಲ್ಲ.
ಇಲ್ಲ, ನೀವು ವಿಡಿಯೋ ಮಾಡಿ ಹೇಳ್ತೀನಿ, ಇಲ್ಲಿ ಯಾರು ತಂದು ಹಾಕ್ತಾರೆ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಡಿ, ಅವ್ರ ಮನೆ ಮರ್ಯಾದೆಗೆ ಹೋಗಲಿ, ತಂದು ಹಾಕೋರ್ದೆಲ್ಲವ ಏನು ಮಾಡೋಕ್ಕಾಗಲ್ಲ. ನಾವೇನೋ ಸಕಲೇಶ್ಪುರ ಒಂದು ಸ್ವಲ್ಪ ಸ್ವಚ್ಛವಾಗಿ ಇಟ್ಕೊಳ್ಳೋಣ, ನೀಟಾಗಿ ಇಟ್ಕೊಳ್ಳೋಣ, ಆರೋಗ್ಯ ಚೆನ್ನಾಗಿರಲಿ ಅಂದರೆ ಈ ಥರ ತಗೊಬಂದು ಹಾಕಿದ್ರೆ ಯಾರಿಗೆ ಆರೋಗ್ಯ ಚೆನ್ನಾಗಿರ್ತದೆ ಹೇಳಿ? ಹ್ಞೂ ಚರಂಡಿ ಇಲ್ಲ ಅಂತ ಚರಂಡಿ ಒಳಗೂ ತಗೊಬಂದು ಹಾಕಿದ್ದಾರೆ, ಚರಂಡಿ ಕೂಡ ಇಲ್ಲಿ ಬ್ಲಾಕ್ ಆಗುತ್ತೆ. ಹ್ಞೂ ಅವರು ಎಷ್ಟು ಅಂತ ಮಾಡ್ಬೋದು ಹೇಳಿ? ಪೌರಕಾರ್ಮಿಕರು ಇರೋರು ಮೂರು ಮತ್ತೊಂದು ಜನ. ಹಾಂ, ಇವ್ರು ತಗೊಬಿಟ್ಟು ಬಂದು ಕರೆಕ್ಟಾಗಿ ಗಾಡಿಗಳಿಗೆ ಕೊಟ್ಟರೆ ರಸ್ತೆ ಕಸನೇ ಬೀಳಲ್ಲ. ಇಲ್ಲ ಮಧು, ಇದನ್ನ ಏನಾದ್ರು ಒಂದು ಅವೇರ್ನೆಸ್ ಮಾಡಬೇಕು ಪ್ರತಿ ವಾರ್ಡು.
ಮಾಡು. ಆದ್ರೆ ಆ ಥರ ಇಲ್ಲ ಎಲ್ಲಾರು ಸಿ ಸಿ ಕ್ಯಾಮ್ರಾ ಹಾಕ್ಸಿ.
ಪ್ರ ನಾನು ಸಾರ್ವಜನಿಕರಿಗೆ, ಸಕಲೇಶ್ಪುರದ ನಾಗರಿಕರಿಗೆ ಹೇಳೋದು ಇಷ್ಟೇ, ಯೂತ್ಸ್ ಇದ್ದೀರಿ, ಸ್ಟೂಡೆಂಟ್ಸ್ ಇದ್ದೀರಿ, ದಯವಿಟ್ಟು ಅವೇರ್ನೆಸ್ ಮಾಡಿ. ಸಕಲೇಶ್ಪುರದಲ್ಲಿ ಸಕಲೇಶ್ಪುರದಲ್ಲಿ ರಸ್ತೆ ಸೈಡು ಈ ಥರ ಕಸ ತಂದು ಹಾಕ್ತಕ್ಕಂಥವ್ರನ್ನ ವೀಡಿಯೋಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಡಿ, ಅವೇರ್ನೆಸ್ ಮಾಡಿ ದಯವಿಟ್ಟು. ಯಾಕಂತಂದರೆ ಸಕಲೇಶ್ಪುರ ಸ್ವಚ್ಛವಾಗಿರಬೇಕು. ಇದು ಪ್ರವಾಸಿಗರು, ಹೆಚ್ಚು ಪ್ರವಾಸಿಗರು ಬರ್ತಾರೆ. ಪ್ರವಾಸಿಗರದ್ದು ಹೋಗಲಿ ಬಿಡಿ, ನಾವಿಲ್ಲಿ ವಾಸ ಮಾಡಬೇಕಲ್ಲ, ಮಕ್ಕಳು ಮರಿ ಎಲ್ಲ ನಮ್ಮ ನಮ್ಮ ಆರೋಗ್ಯನೂ ಕೂಡ ನೋಡ್ಕೋಬೇಕಲ್ವ. ಈ ಥರ ಬೇಕಾಬಿಟ್ಟು ತಂದು ಕಸ ಎಸ್ಕೊಬಿಟ್ಟು ಇವತ್ತು ನೋಡಿರ್ಬೋದು ಎಷ್ಟು ಕಾಯಿಲೆಗಳು ಬರ್ತಾ ಇದೆ ಮನುಷ್ಯರಿಗೆ ಅಂತಂದರೆ, ಕ್ಯಾನ್ಸರು, ಆ ಕಾಯಿಲೆ ಈ ಕಾಯಿಲೆ ಎಲ್ಲಗಳು ಬರ್ತಾ ಇದೆ. ಸಣ್ಣ ಸಣ್ಣ ಮಕ್ಕಳುಗಳು ಇವತ್ತು ಯಾವ್ಯಾವುದೋ ಕಾಯಿಲೆಗಳಿಂದ ಸಾಯ್ತಾ ಇದ್ದಾರೆ. ಹಾಂ, ಎಂಥ ಸಂದರ್ಭಗಳಲ್ಲಿ ಸ್ವಚ್ಛತೆ ಕಾಪಾಡೋದು ಬಿಟ್ಟು ರಸ್ತೆ ತಗೊಬಂದು ಈ ಥರ ಕಸ ಹಾಕಿ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳ್ತಾ ಇದ್ದಾರಲ್ಲ, ಇವ್ರಿಗೆ ಏನು ಮಾಡ್ಬೇಕು ಹೇಳಿ? ಇಲ್ಲ, ದಯವಿಟ್ಟು ಪ್ರತಿಯೊಬ್ಬರು, ನಾನೇನು ವಿಡಿಯೋ ಮಾಡ್ತಾ ಇದ್ದೀನಿ ಲೈವ್, ಅದೇ ಥರ ಪ್ರತಿಯೊಬ್ಬರು ದಯವಿಟ್ಟು ವಿಡಿಯೋ ಲೈವ್ ಮಾಡಿ. ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಕಸ ತಂದು ಈ ಥರ ರಸ್ತೆಗೆ ಹಾಕೋರು ಯಾರು ಹಾಕ್ತಾರೆ ಅವ್ರದ್ದೇ ವಿಡಿಯೋಗಳನ್ನ ಲೈವ್ ಮಾಡಿ ಹಾಕಿ ಅವೇರ್ನೆಸ್ ಮಾಡಿ. ಭಯ ಪಡಬೇಕು, ಕಸ ರಸ್ತೆಗೆ ಎಸಿಬೇಕು ಅಂದರೆ ಭಯ ಇರಬೇಕು. ಆ ಮಟ್ಟಕ್ಕೊಂದು ಭಯನ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಾನು ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಅದುವೇ ಯಂಗ್ಸ್ಟರ್ಸ್ ಮತ್ತು ಸ್ಟೂಡೆಂಟ್ಸ್ಗಳು ದಯವಿಟ್ಟು ಮಾಡಿ ನೀವು. ಇದು ಒಂದು ರೀತಿ ಸಮಾಜ ಸೇವೆ ಆಗುತ್ತೆ.